ಎಲ್ಲರ ಮುಂದೆ ಬ್ಯಾಡ ಬ್ಯಾಡ ಅಂತಂದ್ರು ಎಲ್ಲರ ಮುಂದ ತಾ ಒಳ್ಳೆ ಕಾಲಕ್ಕೋಸ್ಕರ ನನ್ ಕೆಟ್ಟ ಮಾಡಿಟ್ಲಲ್ಲ. ಎಲ್ಲರ ಕಡೆಯಿಂದ ಬೈಸಿದ್ಲು. ಎಲ್ಲಾರು ಪರಿಶೀಲಾಗ ನಿಂತಾರ, ಅವ್ರ ಮುಂದೆ ಎಲ್ಲಾರ ಮುಂದೆ ಮಾರಿ ತಗ್ಸಂಗ್ ಮಾಡಿದ್ಲು. ಈಕಿನಂತ್ರು ನಾ ಸುಮ್ನೆ ಬಿಡುದಿಲ್ಲ, ಸುಮ್ಮಂತ್ರು ನಾ ಬಿಡುದೇ ಇಲ್ಲ. ಹೋಗ್ಲಿ ಹೋಗ್ಲಿ ಅಂತಂದು ನಾನು ಬಿಟ್ಟಿದ್ದೆ. ಅಂತದ್ರಾಗ ಇವ ನನ್ ಗಂಡ ನನ್ ಪರವಾಗಿರೋ ಬಿಟ್ಟು ಅವ್ರ ಪರವಾಗಿ ಹೇಳ್ತಾನ, ಸತ್ಯ ಹರಿಶ್ಚಂದ್ರ ತುಂಡು ನೋಡು, ಹ್ಞೂ ರೀ ವೈನಿ ರೀ ಅಂತಂದು ಏನ್ ದೊಡ್ಡ ಬಾರೀಕಿ ವೈನಿ ಹೇಳಿ ನಾಟಕ ಮಾಡ್ಕೊತ ಕರೆ ಹೇಳಿಸ್ತಾನ. ಕರೆ ಹೌದು ಈಕಿನೇ ಮಾಡ್ಯಾಳ ಹಂಗ ಹಿಂಗ, ನನ್ ಗಂಡ ಉಪಯೋಗಿಲ್ಲ, ಎದಕ್ಕೆದಕ್ಕೂ ಉಪಯೋಗಿಲ್ಲ. ಅವ್ರ ಪರವಾಗಿ ನಿಂತು ನನಗೆ ಮಂದಿ ಮುಂದೆಲ್ಲ ಮನ್ಯಾಗಿನವ್ರ ಮುಂದೆಲ್ಲ ನನ್ ಮಾರಿ ಕೇಳಿಸಿಟ್ಟ. ಎಷ್ಟ ಆಸೆ ಆಯ್ತು ನನಗ್.
ಸಿಟ್ ಮಾಡ್ಕೊಂಡಾನ ಅಲ್ಲ, ಮಾಡಿದ್ದೆ ತಪ್ಪೈತಿ, ಸಿಟ್ ಮಾಡ್ಕೊಂಡಾಕ ಹೋಗ್ಲಿ, ಯಾಕ ಸಣ್ಣಕ್ಕಿದ ತಿಳಿಸಿ ಹೇಳೋನತ್ತಿನ ಸ್ವಲ್ಪ. ತನುಜ, ತನುಜ,
ಎದಕ್ ಬಂದಿ? ಹಾ, ಎದಕ್ ಬಂದಿ ನೀನು? ಹಾಲ್ ಕುಡ್ದಕ್ ಸಂತೋಷ ಆಗಿರ್ಬೇಕಲ್ಲ, ಒಂದ್ ಹಂಡೆ ಹಾಲ್ ಕುಡ್ದಕ್ ನೀ. ಆ ಎಲ್ಲಾ ಮನ್ಯಾಗಿನವ್ರ ಮುಂದೆ ಎಲ್ಲಾ ಮಾರಿಗೆ ಮಸಿ ಹಚ್ಚಿಟ್ಟಿ, ದೊಡ್ಡ ಇದು ಆಗ್ಬಿಟ್ಟಲ್ಲ ನೀ ಅವ್ರ ಮುಂದೆ. ಹಾ, ನನ್ ಕೆಟ್ಟ ಮಾಡಿಟ್ಟಿ. ನಿನಗೇನ್ ಬತ್ತ ಅಷ್ಟ್ ಹೇಳಿದ್ರ? ಹಾ, ಏನ್ ಬತ್ ನಿನಗ?
ನೋಡ್ ತನುಜ, ನಾ ಈಗೂ ಹೇಳಾಕತ್ತೀನಿ ನಿನಗ, ನಾ ಮೊದ್ಲಿನಿಂದ ಹೇಳಿದ್ದೆ, ನನ್ನ ನೀನು ನನಗ ತಂಗಿ ಸಮಾನ, ಇಬ್ರು ಅಕ್ಕ ತಂಗಿ ಸಮಾನ ಚಂದ ಹಂಚ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡ್ ಹೋಗುನತ್ ನಾ ನಿನ್ಗೆ ಎಷ್ಟು ತಿಳಿಸಿ ಹೇಳಿನಿ. ಆದ್ರೂ ನಾ ಎಷ್ಟು ಹೊಂದಾಣಿಕೆ ಆಗ್ಬೇಕಂದ್ರು ನೀನೇ ಒಟ್ ಸಿಡಿಮಿಡಿ ಸಿಡಿಮಿಡಿ ನನ್ ಮ್ಯಾಲ್ ಮಾಡಾಕತ್ತಿದ್ದಿ, ಕಿಮ್ಮತ್ತಿಲ್ಲ ಹಂಗಿಲ್ಲ. ಈಗಾದ್ರೂ ಹಂಗ ಮಾಡಾತಿ, ಆಗಿದ್ದ ತಪ್ಪಾಗೇತಿ. ಈಗರೇ ನನ್ ಜೊತೆ ಚಂದಾಗಿ ಹೊಂದಾಣಿಕೆ ಮಾಡ್ಕೊಂಡ್ ಹೋಗೋಣ ಇಬ್ರು. ನೀ ಅಷ್ಟೇ ಅಲ್ಲ, ನಾನು ಹೊಂದಾಣಿಕೆ ಮಾಡ್ಕೊತೀನಿ. ನಾನು ಅಡಿಗೆ ಮಾಡೋದ್ರಾಗಾಗ್ಲಿ ಕೆಲಸ ಮಾಡೋದ್ರಾಗಾಗ್ಲಿ ಇಬ್ರು ಹಂಚ್ಕೊಂಡು ಮಾಡೋನು. ನನಗೇನ್ರ ತಿಳಿಲಿಕ್ಕ ನೀ ಹೇಳು, ನಿನಗೇನ್ರ ತಿಳಿಲಿಕ್ಕ ನಾ ಹೇಳ್ಕೊಡ್ತೀನಿ. ಇಬ್ರು ಹಿಂಗಂತ ಮಾಡ್ಕೊಂಡ್ ಹೋಗೋನು.
ಹಾ, ಈಗ ಬೆನ್ನಿ ಹಚ್ಚಕ್ ಬಂದೇನ? ಹಾ, ಬೆಂಕಿನೂ ಹಚ್ಚಿಕಿನೂ ನೀನೆ, ಮತ್ತ ಅದಕ್ ತುಪ್ಪನ ಸುರುಕಿನೂ ನೀನೆ. ಹಂಗಾಗಿ ಯಾರಿಗೂ ಗೊತ್ತಿಲ್ಲ ನಿನ್ ನಿನ್ ನಿನ್ನ ಗುಣ, ಹೊಲಸು ಗುಣ ಯಾರಿಗೂ ಗೊತ್ತಿಲ್ಲ ಮನ್ಯಾಗಿನವ್ರಿಗೆ. ಹಾ, ಎಷ್ಟು ಎಲ್ಲ ಇಲ್ಲಿ ಬಂದು ಬೆನ್ನಿಗತೆ ಮಾತಾಡಕತ್ತಿಲ್ಲ, ಅಷ್ಟು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ ಹಂಗ ಹಿಂಗನೆ ಮತ್ತ್ಯಾಕ್ ಹೋಗಿ ಹೇಳ್ಬೇಕಾಗಿತ್ತು ಅತ್ತಿಯರ್ ಮುಂದೆ? ಹಾ, ಎದಕ್ ಹೇಳ್ಬೇಕಾಗಿತ್ತು? ಮತ್ತ ಅದು ಅಲ್ಲದೆ ನನ್ ಗಂಡನ್ ಕರೆಸಿ ಮತ್ತ ಅವ್ರ ಕಡೆಯಿಂದನು ಸತ್ಯ ಬಿಚ್ಚಿಟ್ಟಿ. ಹಾ, ನಿನಗ್ ತಣ್ಣಗಾಗಿರ್ಬೇಕಲ್ಲ ಈ ಹೊಟ್ಟಿ.
ನೋಡು, ನಾ ನಿನ್ ಮ್ಯಾಲ ಸಿಟ್ಟಿಗಿನಿಂದ ಮಾಡಿದ್ದದು ಕರೆ. ಯಾಕಂದ್ರೆ ನೀನು ನನಗ ಹಂಗ ಸಿಟ್ಟು ಬರಂಗ ಹಂಗ ಮಾತಾಡ್ರಿ. ನಾ ನಿನಗ್ ಯಾವತ್ತರೆ ಏನ ಯಾಕ ನೀವ ಯಾಕಡ್ರೆ ಒರಟ್ ಮಾತಾಡ್ದಂಗ ನಾ ನಿನ್ ಮುಂದೆ ಯಾವಾಗ್ರ ಮಾತಾಡ್ತೀನಿ? ಇಲ್ಲ, ನೀ ನಿನ್ನ ಕಡೆಯಿಂದ ಆ ರೀತಿ ವರ್ತನೆ ಬಂದಾಗ ಅಷ್ಟೇ. ಆಮೇಲೆ ನನ್ ಕಡೆ ನನಗೂ ಸಿಟ್ಟು ಬಂದಾಗ ನಾ ಮಾತಾಡೀನಿ. ಅದೇ ಹೇಳತ್ತೀನಲ್ಲ, ಈಗ ಈ ತಪ್ಪು ಇನ್ನೊಂದ್ಸರ್ತಿ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕ ನೀನು ನನಗ್ ಹಂಗ ಕೇಳಿಸಿದವಾಗ ನನ್ಗೂ ಸಿಟ್ಟು ಬಂತು, ನಾ ಹೇಳಿನಿ. ಈಗರೆ ಅರ್ಥ ಮಾಡ್ಕೊ, ಈಗೇನ ಆಗಿದ್ದಾಗೈತಿ. ಆ ಹೊಂದಾಣಿಕೆ ಮಾಡ್ಕೊಂಡ್ ಹೋಗೋಣ. ನಿನಗ್ ಬರಲಿಲ್ಲ ಅಡಿಗೆ ನಾ ಹೇಳ್ಕೊಡ್ತೀನಿ. ನನಗೂ ಏನ್ ಬಾಳ್ ಮದ್ವೆ ಆಗಿ ಬಂದಾಗ ನನಗೂ ಏನ್ ಅಂತ ಪರಿ ಬರ್ತಿದ್ದಿಲ್ಲ. ನಮ್ಮ ಅವ್ವಾರು ಬಡ ಬಡ ಮಾಡ್ಕೊಡ್ತಿದ್ರು, ನಾವು ತಿಂದು ಸಾಲಿಗೆ ಇಲ್ಲಿಗೆ ಹೋಗ್ಬಿಡ್ತಿದ್ದೀವಿ. ನಮಗೂ ಏನ್ ಅಡಿಗೆ ಮನೆ ಅಂದಟ್ಟು ಗೊತ್ತಿದ್ದಿದ್ದಿಲ್ಲ. ಸುಮ್ಮನೆ ಇಲ್ಲಿ ಬಂದಿನ ಹಂಗ ಬರ್ಬರ್ತ ಕಲ್ಕೊಂಡಿನ ಅಷ್ಟೇ. ಆದ್ರೆ ನಾನ್ ನಿನಗತಿ ಹಿಂಗೆಲ್ಲ ಮಾಡಿಲ್ಲ. ಅಲ್ಲ, ಹೇಳ್ಬಿಡೋದಿತ್ತಿಲ್ಲ, ಬರುದಿಲ್ಲ ಅಂದ್ರ ಬರುದಿಲ್ರಿ ಅಂತಂದ್ರ ಯಾರ ಅತ್ತಿಯರ್ ಬೈತಿದ್ರ ಏನ್ ಯಾರ್ ಬೈತಿದ್ರ ನಿನಗ?
ಆಯ್ತು ಕಲ್ಕೋ, ನಾನು ಹೇಳ್ಕೊಡ್ತೀನಿ ಅಂತ ಅತ್ತಿಯರ್ ಅಂತಿದ್ರು. ನನಗಾದ್ರೂ ಅಷ್ಟೇ, ನನಗೇನು ಬಂದಾಗ ಫಸ್ಟಿಗೆ ಅಡಿಗೆ ಗಿಡಿಗೆ ಏನ್ ಬರ್ತಿದ್ದಿಲ್ಲ, ಅತ್ತಿಯರ ಹೇಳ್ಕೊಟ್ರು, ಹಿಂಗ್ ಕಲಿ ಹಿಂಗ್ ಕಲಿ ಅಂತಂದು ಹೇಳ್ಕೊಟ್ರು. ಬರ್ಬರ್ತ ನಾನು ಕಲ್ತೀನಿ. ನಾ ಏನ್ ದೊಡ್ಡ ದೀಡ್ ಪಂಡಿತನ ಅಡಿಗೆ ಒಳಗ.
ಈಗ ಸಪ್ಪರ್ ಸೂಪರ್ ಮಾಡಕ್ ಬರ್ಬೇಡ ನೀನು, ಗೊತ್ತೈತಿ. ನೀನು ತೊಟ್ಲನು ತೂಕ್ತಿ, ಕಡೆ ಮಗುನು ಚೂಡ್ತೇನೋ ನನಗ್ ಗೊತ್ತೈತಿ. ಅಷ್ಟೆಲ್ಲ ಹೊಂದಾಣಿಕೆ ಮಾಡ್ಕೊಳಕ್ಕಿದ್ರ ಅವಾಗೆ ನನಗ ತಿಳಿಸಿ ಹೇಳ್ಬೇಕಾಗಿತ್ತು ಅಡಿಗೆ ಮನ್ಯಾಗ. ನಾ ಬ್ಯಾಡ ಬ್ಯಾಡಕ್ಕ ಬ್ಯಾಡಕ್ಕ ಅಂತ ಅಂದೆ ನಿನಗೆ ಹೇಳುದು ಅಷ್ಟೇನ್ ಹರ್ಕತ್ತಿತ್ತು. ಹೌದು, ಇದೊಂದ್ ಸರ್ತಿ ತರ್ಸಿದ್ದೆ, ಆಮೇಲೆ ಹಿಂದಗಡೆ ಏನಾರ ಮಾಡ್ತಿದ್ದೆ ನಾನು.
ಅಲ್ಲ, ಈಗ ತರ್ಸಿದ್ದಿ ಆಯ್ತು, ಈಗ ಅಡ್ಗಿ ಚಲೋ ಮಾಡಿಯವ ಅಂದ್ರ ಈಗ ದಿನ ನಿನಗೆ ಮಾಡಂದ್ರ ದಿನ ತರಿಸ್ತಿದ್ದೇನೆ ಹೋಟೆಲ್ದಿಂದ, ಆಗ್ತಿತ್ತನದು? ಆ ಅದಕ್ ಸಂಸಾರ ಮಾಡೋರ್ ಲಕ್ಷಣ ಅಂತಾರನ? ಆ ಇದ್ದಟ್ರಾಗೆ ಎಲ್ಲಾ ಕೂಡಿಸ್ಕೊಂಡು ಮಾಡಿಸ್ಕೊಂಡು ಅದ್ರಾಗೆ ಉಳಿತಾಯ ಮಾಡ್ಬೇಕು. ಅಂತದ್ರಾಗ ದಿನ ಹೋಟೆಲಿಂದ ತರ್ಸುದು ಮಾಡುದು ಅಂದ್ರ ಸಂಸಾರ ಆಗ್ತಾವನ? ಹಾ, ಅದಕ್ ಹೇಳಿದ್ದೆ ನಾ ನಿನಗ. ಈಗ ಈಗ ಒಂದ್ ಸರ್ತಿ ಮಾಡಿದೇವ, ದಿನ ಹೋಟೆಲಿಂದ ತರಕ್ ಆಕಿತ್ತ? ಹೇಳಿ, ಏನ್ ಹೇಳ, ನೀನೇ ಹೇಳ.
ನಾ ಏನಾರ ಮಾಡ್ಕೋತಿದ್ದೆ, ದಿನಾರ ತರಿಸ್ತಿದ್ದೆ, ಏನಾರ ಮಾಡ್ತಿದ್ದೆ.
ದಿನಾರ ತರಿಸಿದೆ ಏನ್ರ ಮಾಡ್ಕೊತಿದ್ದೆ ಅಂತೀಯಲ್ಲ, ಅಲ್ಲಿ ಹೊರಗ ಸಂತು ದನ ದುಡ್ದಂಗ್ ದುಡಿತಾನ, ರೊಕ್ಕ ಪಗಾರ ಪುಕ್ಕಟೆ ಕೊಡುದಿಲ್ಲ ಅವ್ರು. ಏನ ಅದನ್ನಾರ ಅರ್ಥ ಮಾಡ್ಕೋತೇನೆ? ಅಲ್ಲ, ನಿನಗ್ ಒಂದ್ ಸ್ವಲ್ಪ ಕಳ್ಳ ಕಾಜಿ ಏನೂ ಇಲ್ಲ ನಿನಗ. ಹ ಅಲ್ಲ, ಅದೇ ಒಂದ್ ಮಾತ ನನಗ ಅಡಿಗೆ ಬರುದಿಲ್ರಿ ಅಂದ್ರ ಅತ್ತಿಯರು ಏನ್ ಬೈತಿದ್ದಿದ್ದಿಲ್ಲ ನನಗೆ. ಆಯ್ತವಾ ಕಲ್ಕೋ, ಆದ್ರ ಕಲೀಲಾರೆ ಇರ್ಬೇಡ, ಮಾಡುದು ಏನ್ ಮಾಡ್ತಾರ ಏನ್ ಮಾಡ್ತಾರ ನಿನ್ ಏನ್ ಇದು ಹೆಂಗಕ್ಕ ಅದು ಹೆಂಗ್ರಿ ಅಂತೀರ ಹೇಳಿ ಕಲ್ಕೋ ಅಂತ ಅವ್ರು. ಏನ್ ಬೈತಿದ್ದಿಲ್ಲ ನನಗಾದ್ರೂ ಬರ್ತಿದ್ದಿಲ್ಲ. ನಾ ಸತ್ಯವಾಗಿ ಹೇಳ್ತೀನಿ, ನನಗ ಅಡಿಗೆ ಬರ್ತಿದ್ದಿಲ್ಲ ಮದ್ವೆ, ಅತ್ತಿಯರೇ ಕಲ್ಸ್ಯಾರ ನನಗೆ.
ನೀ ಈಗ ನನ್ನ ಮುಂದೆ ಬಂದ್ ಕೇಶಿನ್ ನನಗೆ ಈಗ ಇದು ಮಾಡಕ್ ಹೋಗ್ಬೇಡ, ನೀ ಸುಮ್ಮ ಇದ್ದು ಬಿಡು ನಿನ್ ಪಾಡಿ. ಆಯ್ತು, ಈಗೆಲ್ಲ ಮಾಡಿ ಮುಗಿಸಿ ಈಗೆಲ್ಲ ಮುಗೀತು ನನಗ, ನಂದು ನಿಂದು ಮುರ್ದ ಹೋಯ್ತು.
ತನುಜ, ಈಗೂ ಹೇಳಾಕತ್ತೀನಿ, ನಿನ್ ದಿನ ಮಳ್ ವಯಸ್ಸೈತಿ. ಆ ಏನ ಮನ್ಯಾಗ ಇಂಥವ್ ಸಣ್ಣ ಪುಟ್ಟ ಬರ್ತಾವು, ನೀ ಅದ್ನ ಹಿಡ್ಕೊಂಡ್ ಹೋದ್ರೆ ಹೆಂಗ? ಆ ಅದನ್ನ ಅದನ್ನ ಬಿಟ್ಬಿಡು ಅಲ್ಲೇ. ಈ ಇಬ್ರು ಹೊಂದಾಣಿಕೆದಿಂದ ಚಂದಿಗೆ ಮಾಡ್ಕೊಂಡ್ ಹೋಗೋಣ. ಆದ್ರೂ ಇಷ್ಟೆಲ್ಲಾ ಮಾತಾಡ್ತೀನಿ ಅಂದ್ರು ನೀ ನನಗ ಸಿಟ್ಲೆ ಸೆಡೂಲೆ ಮಾತಾಡತಿ, ಏ ಆಗುದಿಲ್ಲ ನೋಡ್, ಮಾಡುದಿಲ್ಲ. ಈ ರೀತಿ ಮಾತಾಡಿದ್ರೆ ಸಿಟ್ಟು ಬರೋದಿಲ್ಲನ? ಹಾ ಹೇಳ ನೀನೆ.
ಏ ತೆಗಿ ಕೈ, ನಾ ಹಿಂಗೆ ಮಾತಾಡಕ್ಕಿ ನೋಡ್, ನಾಟಕ ಮಾಡ್ಕೊತ ಬಂದೇನ ಈಗ ಬೆನ್ನಿ ಹಚ್ಕೊತ್. ನಿನ್ ಮಾತ್ ಕೇಳಿ ಮರಳಾಗಕ್ ನನ್ ನಾನು ನನ್ನ ಗಂಡನೂ ಅಲ್ಲ, ಅತ್ತಿರೂ ಅಲ್ಲ, ಆರ್ತಿನೂ ಅಲ್ಲ, ಯಾರು ಅಲ್ಲ ಈ ಮನ್ಯಾಗ ಗುಗ್ಗುಗತ್ತೆ ನಿನ್ ಮಾತ್ ನಂಬಾಕ.
ವಾ, ಹಂಗ್ಯಾಕ್ ದುಗಿಸ್ತೀಯ? ಬೀಳ್ತಿದ್ದೆ ನೋಡ್ ನಾನು.
ನೀ ಏನ್ ದೊಡ್ಡ ಬಂಬಟ್ ಮಾಡಕ್ ಬರ್ಬೇಡ ನನ್ ಮುಂದೆ.
ಈಗೂ ನಾನು ಸಮಾಧಾನದಿಂದ ಮಾತಾಡತ್ತೀನಿ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ. ನೀ ಹಿಂಗ ಗೌರವ ಕೊಟ್ಟು ಮಾತಾಡ್ಲಿಲ್ಲ ಅಂದ್ರ ಮತ್ತ ಮತ್ ನನಗೂ ಸಿಟ್ಟು ಬರ್ತೈತಿ. ಹಾ, ನಿಮ್ ಮನ್ಯಾಗ ನೀನ್ ತಿಂದಿದ್ದ ಉಂಡಿದ್ದ ನಿನ್ ಕಡೆ ಅನ್ಸ್ಕೊಳಕ್ ನಾನು ವಿನಾಶಕಾಲ ವಿಪರೀತ ಬುದ್ಧಿ ಅಂತಾರಲ್ಲ, ಹಂಗ ಮಾಡಕತ್ತಿ. ಯಾರಿಗ್ ಗೊತ್ತ ನಿಮ್ ಮನ್ಯಾಗು ನೀ ಹಿಂಗೆ ಅತಿ ಇದ್ದೇನ್ ಯಾರಿಗ್ ಗೊತ್ತ? ನಿಮ್ಮ ಅವ್ವಾರ ಹಂಪ್ ಹರಿದ್ ಕಳ್ಸ್ಬಿಟ್ಟಾರ ನೀನು. ಆ ಚಲೋ ಆಯ್ತ ಕಟ್ ತೊಲಗಿದ್ದತ್ತಂದ. ಅದಕ್ಕೆ ಇನ್ನಾದ್ರೂ ನೀನ್ ನೋಡಾಕ್ ಬಂದಿಲ್ಲ, ಮದ್ವೆ ಆದ್ಮೇಲೆ ಬಿಡಾಕ್ ಸುತ್ಕ ಬಂದಿಲ್ಲ ನೀನು. ಹಿಂಗಿರೋದ್ರಿಂದ ಕಾಣ್ತೈತ ಅವ್ರಿಗೆ ಪ್ರೀತಿ ಇಲ್ಲ ನಿನ್ ಮ್ಯಾಲ.
ಏ ನೀ ಏನ್ ಮಾತಾಡ್ತೀಯ ಅದನ್ನ? ನೀ ಏನ್ ಮಾತಾಡ್ತಿ? ನಮ್ಮವ್ರ ಪ್ರೀತಿ ಅದಾರ ಬಿಟ್ಟಾರ, ನಿನಗೆ ಎದಕ್ ಬೇಕದು?
ಬಾಯಿ ಮುಚ್ಚಿಕೊಂಡಿರು. ನಿಂದೇನ್ ತಿಂದಿದ್ದ ಉಂಡಿದ್ದ ಬಾಯಿಗೆ ಬಂದಂಗೆ ಮಾತಾಡಕತ್ತಿ. ನಾನು ನೋಡ್ತೀನಿ ನೋಡ್ತೀನಿ ತಾಮೇದಿಂದ ಎಷ್ಟೊತ್ತಾಯ್ತು ನಾಟಕ ಮಾಡ್ತೀನಿ ನನ್ನ ಮುಂದೆ. ಇರ್ಲ ತಂದ್ ಏನ ಪಾಪ ತಿಳಿಸ್ಲಾಕ್ ಬಂದ್ರ ನೀನ್ ನಿನ್ನ ಸೊಕ್ಕೆ ನಿನ್ ಮುರಿಸ್ತೇನ್ ದೇವ್ರ ತಗೋ. ಸೊಕ್ಕ ತುಂಬಿ ತುಳ್ಕ್ಯಾಡಕತ್ತೈತಿ ನಿನಗ, ಮುರಿಸ್ತಾನ ತಗೋ ನಿನಗ ದೇವ್ರ.
ನೀ ಮೊದಲು ಸರಿಯಾಗಿ ನಡ್ಕೊಂತಿದ್ರೆ ನಾ ಯಾಕೆ ಹಿಂಗ್ ಮಾಡ್ತಿದ್ದೆ?
ಹೌದನ? ಆ ಫಸ್ಟಿಗೆ ಪೈಲ ನಿನಗ್ ಮನಿಗ್ ಬಂದಾಗ ನಾ ಹಿಂಗ ಮಾತಾಡಿದ್ದೀನ? ಫಸ್ಟಿಗೆ ನಿನ್ ರೂಮ್ದಾಗ ಬಂದ್ ಕರ್ಯಾಕ್ ಬಂದಾಗ ಯಾಕಡೆ ಸೆಡವಿಲಿ ಯಾಕಡೆ ಸೊಕ್ಕಿಲೆ ಮಾತಾಡ್ದಕ್ ಯಾರ? ಆ ಒಂದಿಟ್ಟು ತಿಳ್ಕೊಂಡ್ ಮಾತಾಡ. ನಾ ಏನ್ ಮಾತಾಡೀನಿ, ಹೆಂಗ್ ಮಾತಾಡೀನಿ, ಅದಕ್ಕ ಅವ್ರ ಅವ್ರ ಮುಂದಿನವ್ರ ಹೆಂಗ್ ಮಾತಾಡ ಅನ್ನೋದು ಒಂದಿಟ್ಟು ಬುದ್ಧಿ ಐತಿಲ್ಲ ಅಂತಲ್ಯಾಗ. ಆ ತಿಳ್ಕೊಂಡ್ ಮಾತಾಡೋದು ಕಲಿ.
ನನಗ ಹೇಳಕ್ ಬರ್ತಿ, ಏನ್ ದೊಡ್ಡ ಬಾರಿ ನಡಿ.
ಎಷ್ಟ್ ಹೇಳಿದ್ರು ಬುದ್ಧಿ ಬರೋದಿಲ್ಲ. ನಿನ್ ಬುದ್ಧಿ ನಿನ್ಗ ಮಣ್ಣು ತಿನ್ನಿಸ್ತೈತಿ ನೋಡ್ತಾ ಇರು. ಆದ್ರೂ ಈಕಿನಟ್ಟು ಸೊಕ್ಕಿನ ಕಿನ್ನ ಎಲ್ಲಿ ನೋಡಿಲ್ಲ. ಆ ದೇವ್ರ ಜಗತ್ನ್ಯಾಗ ಯಾದಾರ ಎಂತ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಈಕಿನಟ್ ಸೊಕ್ಕಿರಲ್ಲ. ಈಕಿಂದ ಏನೂ ಇಲ್ಲ ಅಂದ್ರೆ ಇಷ್ಟು ಸೊಕ್ಕೈತ್ಯಾ? ದೇವ್ರೇ ನೀನೇ ಕಾಪಾಡಪ್ಪ, ಈಕಿನ ಸೊಕ್ಕ ಮುರ್ಸು ಮೊದಲು.
ಯಾರು ನನ್ನ ಪರವಾಗಿ ಮನೆಗೆ ಯಾರು ಇಲ್ಲ, ನಾ ಯಾಕಿರ್ಬೇಕು ಮನ್ಯಾಗ?
ಎದಕ್ ಅಳಾಕತ್ತಿ ಬಂದಿಲ್ಲಿ? ಹಾ, ಮತ್ತೆ ನಾಟಕ ಶುರು ಮಾಡ್ದಿ?
ರೀ ನೀವೇ ನನ್ ಗಂಡೇನ್ ಶತ್ರುನ? ಹಾ, ಏನನ ಹೇಳಿನಿ, ಇದು ಒಂದ್ಸತಿ ತರಿಸ್ತೀನ್ರಿ, ಆಯ್ತು ಏನ ಹಿಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಅಂತಂದ್ರ ಎಲ್ಲಾರ ಮುಂದೆ ನಿಜ ಹೇಳಿ ನನಗ್ ಮಾರಿ ಮಸಿ ಹಚ್ಚಿಟ್ರಿ ನೀವು. ಹಾ, ನಿಮ್ ಗಂಡ ಅಂತಾರನ ಯಾರೇ ಇಷ್ಟು ಕೆಟ್ಟದಿರತ್ ನನಗ್ ಗೊತ್ತೇ ಇರ್ಲಿಲ್ಲ. ಅಲ್ಲೆಲ್ಲ ಏನು ಹೇಳಲ್ಲ ಮಾಡಲ್ಲ ಅಂತ ಮಾತು ಕೊಟ್ಟು ಅವ್ವ ಅಪ್ಪನ ಮುಂದೆ ವೈನಿ ಮುಂದೆ ಎಲ್ಲರ ಮುಂದೆ ನನಗ್ ಹಂಗ್ ಮಾಡಿದ್ರಲ್ಲ, ಎಷ್ಟ್ ಅಸಹ್ಯ ಮಾಡಿದ್ರಿ ನೀವು.
ನೀನು ಹೆಂಡತಿ ತರ ನಡ್ಕೊಂಡಿದ್ರ ನಾನು ನಿನ್ ಗಂಡ ಆಗ್ತಿದ್ದೆ. ಹಾ, ಹೇಳಿನಿ ತಂದಿದ್ದು ಆಯ್ತು, ಏನೋ ಒಂದ್ಸತಿ ತಂದಿ ತರ್ತೀನಿ ತರ್ಸಿನ್ರಿ, ಮುಂದ್ ಹಂಗ್ ಮಾಡಲ್ಲ ಅಂದಿ, ಆಯ್ತು ಒಪ್ಕೊಂಡೆ, ಹೌದಿಲ್ಲ? ಅದಾದ್ಮೇಲೆ ವೈನಿಗ್ ಗೊತ್ತಾದ್ಮೇಲೆ ಆ, ಹೌದಕ್ಕ ನಾನೇ ತರ್ಸಿನಿ ಬಂದ್ ತಂದೆ, ನನಗ್ ಬರುದಿಲ್ಲಲ್ಲ ಒಂದೇ ಸತಿ ತರ್ಸಿನಕ್ಕ, ನೀ ಆಮೇಲೆ ನನಗೆ ಹೇಳ್ಕೊಡಾಕತ್ತಿ, ನಾ ಕಲ್ಕೋತೀನಿ, ಇದೊಂದ್ ಸತಿ ಏನೋ ಇದಾಗೈತಿ, ಆ ಅತ್ತಿಯರ್ ಮುಂದೆ ಹೇಳ್ಬೇಡ ಅಂದಿದ್ರು. ನಮ್ಮ ವೈನಿ ಬಿಟ್ಟು ಅಂತಿದ್ದಿಲ್ಲ. ಹಾ, ಅವ್ರ ಮುಂದೆ ಮತ್ತೆ ನೀ ಸೊಕ್ಕಿಲೆ ಮಾತಾಡಿ ಹಂಗ ಮಾತಾಡಿ ಮತ್ತ ಅವ್ರ ಮೇಲೆ ನೀ ಮಾಡ್ಕಿಸಿದ ಅವ್ರ ಮೇಲೆ ಹಾಕಕತ್ರ, ಹಾ ನನಗೆ ಹೆಂಗ್ ಸುಮ್ ಕುಂದ್ರಕತ್ತೈತನ? ನನಗ ಇದ್ದಿದ್ದಿ ಇದ್ದಿದ್ದಂಗ ಹೇಳಾಕ ಗೊತ್ತು ನನಗ. ನಾ ಏನ್ ತಪ್ಪ ಮಾಡಿದ್ರು ಹೌದ್ ನಾ ಮಾಡಿಲ್ಲತ್ತು ಒಪ್ಕೊಳಕತ್ತೀನಿ, ನಾ ಮಾಡಿಲ್ಲ ಮಾಡಿಲ್ಲ ಒಪ್ಕೊಳಕ್ತೇನೆ. ಇಂಥ ಬುದ್ಧಿ ನನಗೆ ಇಷ್ಟ ಆಗುದಿಲ್ಲ, ಈಗ ಹೇಳಿ ನಾ ನಿನಗ. ಅದು ಈಗ ಅಕಸ್ಮಾತ್ ನಿನ್ನ ಜಾಗದಾಗ ವೈನಿಯರೇ ಹಂಗ ಮಾಡಿದ್ರು, ಹೌದು ನಾ ವೈನಿಯರ್ ಹಿಂಗ್ ಮಾಡಿರತ್ತೆ ನಾ ಹೇಳ್ತಿದ್ದೆ. ಹಾ, ಇಷ್ಟು ಸುಳ್ಳ ತಗಲ ಹೇಳಿ ಅಷ್ಟೇ ಹೆಸರು ತಗೊಳ್ಳಂತದ್ದು ಏನಿತ್ತಿನ? ಹಾ, ಅದೇ ಒಂದು ಮಾತು ವೈನಿ ಹಿಂಗಕ್ಕ ಹಿಂಗಕ್ಕ ಅಂತಂದಿದ್ರ ಅವ್ರು ನಿನ್ಗೆ ಇದು ಮಾಡ್ತಿದ್ರು, ಹೋಲ್ ಬಿಡು ಏನಪ್ಪ ಅಷ್ಟೈತಿ ಅಂತಂದ್. ನೀ ಅವ್ರ ಜೊತೆ ಶಡ್ವಿಲೆ ಸಿಟ್ಲೆ ಸೊಕ್ಲೆ ಮಾತಾಡಿ ಸಿಟ್ಟು ಬಂದೈತೆ ಅವ್ರಿಗೆ ಹೇಳಾರ, ಮತ್ತೆ ಅವ್ರದ್ದೇನ್ ತಪ್ಪೈತಿ? ನೀ ಮೊದಲ ಯಾರ ಜೊತೆ ಹೆಂಗ್ ಇರ್ಬೇಕು ಅನ್ನೋದು ಕಲ್ಕೊ ಮೊದಲು. ಬಂದಾಗಿಂದು ನೋಡಾಕತ್ತೀನಿ, ಬರೇ ನಿನ್ ಸೊಕ್ಕ ಸಿಡುವ ಆ ಅದ್ರಾಗೆ ಅದಿ. ಹಾ, ಹೆಂಗ್ ಇರ್ಬೇಕು ಅನ್ನೋದು ಗೊತ್ತಿಲ್ಲ, ನಿಮ್ ಮನ್ಯಾಗ ಕಲ್ಸಿಲ್ಲ, ಇಂಥದೇ ಬುದ್ಧಿ ಕಲ್ಸ್ಯಾರ ಕಾಣ್ತೈತಿ ನಿಮ್ ಮನ್ಯಾಗ. ಹಾಂ ಕರ್ಕೊಂಡ್ ಹೋಗಿ ಚಲೋ ಆಗೈತಿ ತನ್ನ ಕುತ್ತಾರ್ ಕಾಣ್ತೈತಿ ನಿಮ್ಮಪ್ಪ ಇಬ್ರು.
ಹ್ಮ್ ಹೌದಾ? ನಿಮಗ ನನ್ ದಟ್ಟೆ ಕಾಂತಿ ತಪ್ಪು ನಿಮಗ. ನಿಮ್ ವೈನಿ ಹೆಂಗೆ ಮಾತಾಡಿರ್ತಾಳ ಏನ್ ಅಂತ ನೀವು ನೋಡಿರ್ತೀರನ? ಹಾ, ನೋಡಿರ್ತೀರಿ ನೀವು? ನಂದೇ ತಪ್ಪು ಹಚ್ಚಿ ಹೇಳಕ್ ಬರಾಕತ್ತೀರಿ ನೀವು.
ಏನ್ ಬಾರಿ ದೊಡ್ಡ ವೈನಿ ನಿಮ್ ವೈನಿ.
ನಿನಗ ಬಾಯಿ ಬಿಟ್ಟು ಕ್ಲಿಯರ್ ಆಗಿ ಹೇಳಿನಿ, ನನಗ್ ಯಾರ್ ತಪ್ಪಿರ್ತೈತಿ ಅವ್ರದ್ದು ಹೌದು ಇವ್ರು ಮಾಡ್ಯಾರ, ಇಲ್ಲ ನಾ ಮಾಡಿದ್ರ ನಾ ಮಾಡಿನ ಒಪ್ಕೋತೀನಿ. ಈಗ ಸುಳ್ಳ ತಗಲಿ ಹೇಳಿ ಏನ ನೀ ಹೇಳಿದ್ದಿ, ಹಾ ತಗೊಂಬಾ ಸುಮ್ಮ ಹೂವ ತಂದಿದ್ಯಾ, ವೈನಿಗ್ ಗೊತ್ತಾಗೈತಂದ್ರ ಇಲ್ಲಕ್ಕ ಹಿಂಗ ಹಿಂಗ ಅಂದ್ರೆ ಮುಗ್ದ್ ಹೊಕ್ಕಿತ್ತು. ನೀ ಸೊಕ್ಲೆ ಮಾತಾಡಿ ಅದಕ್ಕ ಅದ್ ಹಿಂಗಾಗೈತಿ, ಗೊತ್ತರ ಆಕೈತಿಲ್ಲ ನಿನಗ? ಹಾ ಬುದ್ಧಿ ಎಲ್ಲಿಟ್ಟಿ? ನೀ ಹಿಂಗ ಮುಂದ್ವರ್ಸತ್ ಹೋದ್ರ ನಿನಗ ಕಷ್ಟ ಅಂತೂ ಕಟ್ಟಿಟ್ಟು ಬುತ್ತಿ, ನಿನಗ ಯಾರ ಸಹಾಯಕ್ಕೂ ಬರುದಿಲ್ಲ ಮನ್ಯಾಗ. ಏನ ನಿನ್ ಬಲ್ಲಿ ಹೌದಪ್ಪ ತಾಳ್ಮೆ ಐತಿ, ನಿನ್ ಬಲ್ಲಿ ಸಹನ ಗುಣ ಐತಿ, ಮೊದಲಿಗೆ ಬಂದಾಗ ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ನಿಂದ ಏನ್ ಸೊಸಿ ಕರ್ತವ್ಯ ಐತಿ ಎಲ್ಲಾ ಮಾಡಿ, ಅದಾದ್ಮೇಲೂ ನಮ್ಮ ಮನ್ಯಾಗ ನಿನಗೆ ಯಾಕಡೆ ಕಡೆ ಮಾಡ್ಯಾರ, ಅದಕ್ಕ ನಾ ಹಿಂಗ್ ಬದ್ಲಾಗಿನಿ ಅಂದ್ರ ಅದಕ್ಕ ನಾ ಒಪ್ಕೋತಿದ್ದೆ. ಹಾ ನಿನಗ ಮೊದಲ ಮೊದಲ್ ಕಾಲ್ ಇಟ್ಟಿ ಗಂಡನ ಮನ್ಯಾಗ ಅವಾಗೇ ಚಾಲೂ ಮಾಡಿ ನೀನ್, ಮತ್ ಈಗ ಅವ್ರ ತಪ್ಪತ್ ನಾ ಹೆಂಗ್ ಹೇಳಾಕ್ ಬರ್ತೈತಿ? ಹಾ ಮಾತಾಡಕ್ರೆ ಏನ್ ಉಳ್ಸಿ ನೀನ್? ಹೌದು ಆಕಿ ಮೊದಲ ಎಲ್ಲಾ ಹಿಂಗ್ ಮಾಡ್ಯಾಳ, ನೀವು ಆಕಿಗೆ ಹಂಗ ಓಹೋ ಮುಂದೊಂದು ಹಿಂದೊಂದು ಒಬ್ರಿಗೊಂದ್ ಒಬ್ರಿಗೊಂದ್ ಮಾಡಿರಿ ಅಂತ ಅನ್ನಕ್ ಬರ್ತಿತ್ ನನಗ. ಹಾ ಏನ್ ಮಾಡಿ ನೀನ್? ಕಾಲ್ ಇಡು ಪುರ್ಸತ್ಲೆ ಚಾಲನೆ ಮಾಡಿ ಏನಾರ ಮಾಡ್ಕೋ ಹೇಳುವಷ್ಟ್ ಹೇಳಿನಿ. ವೈನಿಯರು ಹೇಳಿದ್ರೆ ನಿನಗೆ ಇಷ್ಟೊತ್ತನ ನಾನು ನೋಡ್ದೆ, ಹೇಳ್ಯಾರಂದ್ರು ಮತ್ ನಿನ್ ಸೊಕ್ಕ ಸೆಡೂಲಿ ಮಾತಾಡ ಮಾತಾಡಿ ನಾನು ನೋಡಿನಿ.
ಈ ನನ್ನ ಗಂಡನು ನನಗ್ ಶತ್ರುನೇ ಆಗಿ ಕಾಡಕತ್ತಾನ. ನನಗ್ ಈ ಮನ್ಯಾಗ ಯಾರು ಯಾರು ಇಲ್ಲಲ್ಲ ನನ್ನ ಪರವಾಗಿ. ಆ ಹಿಂಗಾಯ್ತಲ್ಲ. ಇಲ್ಲ, ಇಷ್ಟಕ್ಕ ಬಿಡ್ಬಾರ್ದು ಇದನ್ನ. ನಾನು ಮೊದಲು ನನ್ನ ಗಂಡನ್ ಹೊಲ್ಸ್ಕೋಬೇಕು. ಆಕಿ ಶಿಲ್ಪನ್ ಮಾತ್ರ ನಾ ಸುಮ್ ಬಿಡುದಿಲ್ಲ, ಆದ್ರೆ ನನ್ನ ಗಂಡಗ್ ನಾ ಇನ್ನ ಮಾಡೋದು ಗೊತ್ತಾಗಬಾರ್ದು. ಹಂಗ ಮಾಡ್ತೀನಿ. ಶಿಲ್ಪ, ನಿನ್ ವಿರುದ್ಧ ನಾನು ಸೇಡ್ ತೀರ್ಸ್ಕೊಳಿಕಂದ್ರೆ ನನ್ನ ಹೆಸರು ತನುಜನೇ ಅಲ್ಲ ತಿಳ್ಕೊಂಡ್ಬಿಡನಿ.
ಹಾಯ್ ಫ್ರೆಂಡ್ಸ್, ಒಂದು ಕಮೆಂಟ್ ಇತ್ತು. ಅನು ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಅವ್ರ ಕಮೆಂಟ್ ಇಷ್ಟೇ ಮಾಡಿದ್ರು, ಹಾಯ್ ಹೇಳಿ ಅಂತ. ಅನು ಅವರೇ, ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ನಿಮಗೆ ಹಾಯ್ ಮತ್ತೆ ವೆರಿ ಗುಡ್ ಮಾರ್ನಿಂಗ್. ದೇವ್ರು ನಿಮಗೂ ಸಹ ಒಳ್ಳೇದು ಮಾಡಲಿ.